ತುಂಗಾ ಜಲಾಶಯದ ಒಳ ಮತ್ತು ಹೊರ ಹರಿವು ಹೆಚ್ಚಳವಾಗಿದೆ. ಇದರಿಂದ ತುಂಗಾ ನದಿ ಮೈದುಂಬಿ ಹರಿತಾ ಇದೆ. ಶಿವಮೊಗ್ಗ ನಗರದ ಕೋರ್ಪಾಳಯ್ಯನ ಛತ್ರ ಮಂಟಪ ಮುಕ್ಕಾಲು ಭಾಗ ಮುಳುಗಡೆಯಾಗಿದೆ. ಎಲ್ಲ ಗೇಟ್ ಓಪನ್ ಆಗಿದ್ದು ತುಂಗಾ ಜಲಾಶಯ ಈಗಾಗಲೇ ಭರ್ತಿಯಾಗಿದೆ. ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿದ್ರಿಂದ ಜಲಾಶಯಕ್ಕೆ ಮೂವತ್ತೊಂದು ಸಾವಿರ ಕ್ಯೂಸೆಕ್ ಒಳಹರಿವು ಇದೆ. ಇಪ್ಪತ್ತೇಳು ಸಾವಿರ ಕ್ಯೂಸೆಕ್ ನೀರನ್ನು ಹೊರಗೆ ಬಿಡಲಾಗ್ತಾ ಇದೆ. ತುಂಗಾ ಜಲಾಶಯದ ಎಲ್ಲ ಗೇಟ್ಗಳನ್ನು ತೆರೆಯಲಾಗಿದೆ. ಇನ್ನು ತುಂಗಾ ಜಲಾಶಯದ ಹೊರಹರಿವು ಹೆಚ್ಚಳವಾಗಿದೆ. ಇದರಿಂದಾಗಿ ತುಂಗಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗಿದೆ. ಶಿವಮೊಗ್ಗ ನಗರದ ಕೋರ್ಪಳಯ್ಯನ ಛತ್ರ ಮಂಟಪ ಮುಕ್ಕಾಲು ಭಾಗ ಮುಳುಗಡೆಯಾಗಿದೆ. ಈ ಮಳೆಗಾಲದಲ್ಲಿ ಇದೇ ಮೊದಲ ಬಾರಿಗೆ ತುಂಗಾ ನದಿಯಲ್ಲಿ ಇಷ್ಟು ಪ್ರಮಾಣದ ನೀರು ಹರಿತಾ ಇರೋದು ಮತ್ತು ಮಂಟಪ ಮುಕ್ಕಾಲು ಭಾಗ ಮುಳುಗಡೆಯಾಗಿದೆ. ಹಾಗಾಗಿ ಜನರು ತುಂಗಾ ನದಿ ಸೇತುವೆ ಮೇಲೆ ನಿಂತು ಮಂಟಪ ಮುಳುಗಡೆ ಮತ್ತು ತುಂಗಾ ನದಿಯನ್ನ ಕಣ್ತುಂಬಿಕೊಳ್ತಿದ್ದಾರೆ. ಇನ್ನು ಮಳೆ ಹಾನಿಯಿಂದಾಗಿ ಆಗಿರುವ ದುರ್ಘಟನೆಗಳ ಬಗ್ಗೆ ಡಿಸಿ ಗುರುದತ್ತ ಹೆಗಡೆ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಅಲ್ಲಿ ಇಲ್ಲಿ ಮುಳುಗ್ಬಿಡ್ತು.
ಸುಳ್ಳು.
ಆ, ಮಳೆ ಬರ್ತಾ ಇದೆ. ಎಸ್ಪೆಷಲಿ ಸಾಗರ ಮತ್ತು ಹೊಸನಗರದಲ್ಲಿ ಆ, ಹೆಚ್ಚಿಗೆ ಮಳೆ ಆಗಿದೆ. ಲಾಸ್ಟ್ ಒನ್ ವೀಕ್ ನೋಡಿದ್ರು ಆಯಿತು, ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲೂ ಅತಿ ಹೆಚ್ಚು ಮಳೆ ಆಗಿರೋದು ಈ ಎರಡು ತಾಲೂಕುಗಳಲ್ಲಾಗಿದೆ. ಬೇಸಿಕಲಿ ನಮ್ಮ ಇವತ್ತು ಆ, ಸಾಗರ ಹೊಸನಗರ ತಹಸೀಲ್ದಾರ್ಸು ಸಹಿತ ಅಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಮಕ್ಕಳಿಗೆ ಶಾಲೆಗೆ ಬರಲಿಕ್ಕೆ ಸಮಸ್ಯೆ ಆಗ್ತಾ ಇರೋದು ನಮಗೆ ಗೊತ್ತಾಗಿದೆ. ಅದೇ ರೀತಿ ಐನೂರು ಹೋಬಳಿಯಲ್ಲಿ ನಿನ್ನೆ ಆ, ಒಬ್ಬರು ನೂರು ವರ್ಷದ ವೃದ್ಧೆ ಸಿದ್ದಮ್ಮ ಅನ್ನೋರು ಆ, ತೀರ್ಕೊಂಡಿದ್ದಾರೆ. ಬ- ಭಾಳ ದುರದೃಷ್ಟವಶಾತು ಅವರು ಪಕ್ಕದ ಮನೆ ಗೋಡೆ ಕುಸಿದು ತೀರ್ಕೊಂಡಿದ್ದಾರೆ. ಮೂಲತಃ ಹೊನ್ನಾಳಿ ಅವರಂತೆ. ನಮ್ಮ ಮೆಗನ್ ಹಾಸ್ಪಿಟ್ಲಿಗೆ ಎ ಸಿ ಅವರು ಸಹಿತ ಈಗ ವಿಸಿಟ್ ಮಾಡ್ತಾ ಇದ್ದಾರೆ. ಮೂರು ಜನ ಗಾಯಗೊಂಡಿದ್ದಾರೆ. ಅವ್ರಿಗೂ ಸಹಿತ ನಾವು ಎಲ್ಲ ರೀತಿಯಿಂದನೂ ಟ್ರೀಟ್ಮೆಂಟನ್ನು ಮಾಡ್ತಾ ಇದ್ದೀವಿ. ಸರಿಯಾಗಿ ಫೆಸಿಲಿಟೀಸನ್ನು ಕೊಡಲಿಕ್ಕೆ ನಾನು ಆಲ್ರೆಡಿ ಸೂಚನೆ ನೀಡಿದ್ದೀನಿ. ಮೃತರಿಗೂ ಸಹಿತ ಸರಿಯಾಗಿ ಪರಿಹಾರ ಏನಿದೆ ಸರ್ಕಾರದಿಂದ ಅದನ್ನು <clears throat> ನಾವು ನೀಡ್ತೀವಿ. ಅದು ಬಿಟ್ಟು ಸಹಿತ ಒಂದು ಹದಿನಾಲ್ಕು ಮನೆಗಳು ಭಾಗಶಃ ಆ, ಹಾನಿಯಾಗಿರೋದು ವರದಿ ಆಗಿದೆ. ನಮ್ಮ ಎಲ್ಲ ತಂಡಗಳಿಗೆ ನಾವು ಅಲರ್ಟ್ ಆಗಿರೋದಕ್ಕೆ ತಿಳಿಸಿದ್ದೀವಿ. ಎಲ್ಲರೂ ಹೆಡ್ ಕ್ವಾರ್ಟರ್ನಲ್ಲೇ ಇರಬೇಕು. ಮತ್ತು ಎಸ್ಪೆಷಲಿ ಪಂಚಾಯತ್ ಮತ್ತು ವಿಲೇಜ್ ಲೆವೆಲಲ್ಲಿ ನಮ್ಮ ಟಾಸ್ಕ್ ಫೋರ್ಸ್ ಥರ ನಾವು ಏನು ಮಾಡಿದ್ದೀವಿ, ಅವರು ಫೀಲ್ಡಲ್ಲಿ ಕರೆಕ್ಟಾಗಿ ಕೆಲಸ ಮಾಡಬೇಕು. ಈ ಥರ ಯಾವುದೇ ಅನ್ಟುವರ್ಡ್ಸ್ ಇನ್ಸಿಡೆಂಟ್ ಅನ್ಟುವರ್ಡ್ ಇನ್ಸಿಡೆಂಟ್ ಆದಲ್ಲಿ ಇಮ್ಮಿಡಿಯೇಟ್ಲಿ ಅಲ್ಲಿ ಸ್ಥಳಕ್ಕೆ ಧಾವಿಸಿ ಸಪೋರ್ಟ್ ಕೊಡಬೇಕು. ನಾವು ಆಲ್ರೆಡಿ ನಾವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು. ಎಲ್ಲ ಕಂದಾಯ ಇಲಾಖೆ, ಆರ್ ಡಿ ಪಿ ಆರ್ ಆಗಿರ್ಬೋದು, ಫಾರೆಸ್ಟ್ ಇಲಾಖೆ, ಪೊಲೀಸ್ ಇಲಾಖೆ, ಇವೆಲ್ಲರೂ ಸೇರಿ ಜಾಯಿಂಟಾಗಿ ಇದನ್ನು ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಈಗಾಗಲೇ ಅವರಿಗೆ ನಾವು ಡಿರೆಕ್ಷನ್ಸ್ ಕೊಟ್ಟಿದ್ದೀವಿ, ಅದನ್ನು ಅವರು ಫಾಲೋನೂ ಮಾಡ್ತಾ ಇದ್ದಾರೆ. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೂ ಸ್ವಲ್ಪ ಎಲ್ಲೆಲ್ಲಿ ಮರಗಳು ಬೀಳ್ತದೆ ಈಗಾಗಲೇ ನಾವು ಸುಮಾರಷ್ಟು ಕ್ಲಿಯರ್ ಮಾಡಿದ್ವಿ. ಎಂ ಪಿ ಎಮ್ಮಿಂದನೂ ಸುಮಾರು ಕ್ಲಿಯರ್ ಮಾಡಿಸ್ತಾ ಇದ್ದೀವಿ. ಅದನ್ನು ಸಹಿತ ಸ್ವಲ್ಪ ಈಗ ಆ, ನಿಗಾ ವಹಿಸಲಿಕ್ಕೆ ಅವ್ರಿಗೂ ತಿಳಿಸಿದ್ದೀವಿ. ಎಲ್ಲೆಲ್ಲಿ ಈ ಥರ ವೀಕ್ ಮರ, ನಮ್ಮಲ್ಲಿ ಈ ಮರ ಬಿದ್ದು ಆ, ಜನಕ್ಕೆ ಹಾನಿಯಾಗೋದು, ಆಸ್ತಿ ಪಾಸ್ತಿ ಹಾನಿಯಾಗೋದು ಜಾಸ್ತಿ ಇನ್ಸಿಡೆಂಟ್ಸ್ ರಿಪೋರ್ಟ್ ಆಗಿದೆ ಹೋದ ವರ್ಷ ನಾನು ನೋಡಿದಾಗೂ ಸಹಿತ. ಸೊ ಆ ಥರದಕ್ಕೆ ಸ್ವಲ್ಪ ನಾವು ಜಾಸ್ತಿ ಮುನ್ನೆಚ್ಚರಿಕೆ ವಹಿಸಲಿಕ್ಕೆ ತಿಳಿಸಿದ್ದೀವಿ.
ಅಂದರೆ ಸರ್, ನಮ್ಮ ಜಿಲ್ಲೆಯಲ್ಲಿ ಈ ಗುಡ್ಡ ಕುಸಿತ ಆತಂಕಗಳು ಏನಾದ್ರು?
ಆಲ್ರೆಡಿ ಲಾಸ್ಟ್ ಇಯರ್ ನಾವು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರ ಮುಖಾಂತರ ಒಂದು ಮುನ್ನೂರು ಸ್ಥಳಗಳನ್ನು ಮೈನರ್ ಆ್ಯಂಡ್ ಮೇಜರ್ ಸ್ಥಳಗಳಂತ ಗುರುತಿಸಿದ್ವಿ. ಮತ್ತು ತಮ್ಮ ತಿಳಿದಂಗೆ ಅದರಲ್ಲಿ ಮೂರು ಸ್ಥಳಗಳಲ್ಲಿ ನಾವೇ ಅದನ್ನು ಅದನ್ನು ಮುನ್ ಮುಂಜಾಗ್ರತಾ ಕ್ರಮವಾಗಿ ಮೈನರ್ ಲ್ಯಾಂಡ್ ಸ್ಲೈಡ್ ಥರ ನಾವೇ ಆ್ಯಕ್ಟಿವೇಟ್ ಮಾಡಿಸಿ ಅಲ್ಲಿಯ ಕಾಂಟ್ರಾಕ್ಟರ್ಗೆ ಹೇಳಿ ರೋಡ್ ಇದನ್ನು ಸಮಸ್ಯೆ ಆಗದಿದ್ದಂಗೆ ಕ್ಲಿಯರ್ ಮಾಡಿಸಿದ್ವಿ. ಯಾವುದು ಅರ್ಜೆಂಟ್ ಆ್ಯಂಡ್ ಇಂಪಾರ್ಟೆಂಟ್ ಇತ್ತು, ಮೇಜರ್ ಇತ್ತು, ಅದನ್ನು ಆಲ್ರೆಡಿ ಸಾಲ್ವ್ ಮಾಡಿದ್ದೀವಿ. ಅದನ್ನು ಬಿಟ್ಟು ಸಹಿತ ಈ ಸಲ ನಮಗೆ ಆಲ್ಮೋಸ್ಟ್ ನಾಲ್ಕು ಕಾಲು ಕೋಟಿ ಮಿಟಿಗೇಷನ್ ಫಂಡ್ ಅಂತ ನಮಗೆ ಸರ್ಕಾರದಿಂದ ಇದಕ್ಕೆ ಸಹಾಯ ನೀಡಿದ್ದಾರೆ. ಅದರಲ್ಲೂ ಸುಮಾರು ಒಂದು ಎಂಬತ್ತು ಮೈನರ್ ಕಾಮಗಾರಿಗಳನ್ನು, ಕಾಲ್ಸಂಕಗಳನ್ನು ಇವನ್ನೆಲ್ಲ ತೊಗೊಳ್ತಾ ಇದ್ದೀವಿ. ಅಂತಲ್ಲಿ ಎಲ್ಲಿ ಎಸ್ಪೆಷಲಿ ಲ್ಯಾಂಡ್ ಸ್ಲೈಡ್ ಅಫೆಕ್ಟೆಡ್ ಏರಿಯಾದಲ್ಲಿ ನಾವು ತೊಗೊಳ್ತಾ ಇದ್ದೀವಿ. ಆ ವರ್ಕ್ ಸಹಿತ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಅದು ಬಿಟ್ಟರೆ ಭಾಳಷ್ಟು ಆ, ಹೆದರಿಕೆ ಆಗುವಂಥ ಅವ- ಅವಕಾಶ ಯಾ- ಇದು ಏನೋ ಸನ್ನಿವೇಶ ಇಲ್ಲ. ಎಸ್ಪೆಷಲಿ ಹುಲಿಕಲ್ ಘಾಟು, ಆಗುಂಬೆ ಘಾಟದ್ದು ನಾವು ಭಾಳ ನಿಗಾ ವಹಿಸಿದ್ದೀವಿ. ಆಗುಂಬೆ ಘಾಟಲ್ಲಿ ಈಗಾಗಲೇ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಏನಿದೆ ಅದನ್ನು ರಿಸ್ಟ್ರಿಕ್ಷನ್ ನಾವು ಆಲ್ರೆಡಿ ನಾನು ಮತ್ತು ಉಡುಪಿ ಡಿ ಸಿ ಇಬ್ಬರು ಮಾಡಿದ್ದಾರೆ. ಸೊ ಯಾವುದೇ ಆತಂಕ ಆಗೋ ಪರಿಸ್ಥಿತಿ ಇಲ್ಲ. ಮತ್ತು ಹುಲಿಕಲ್ ಘಾಟಲ್ಲೂ ಸಹಿತ, ಆಗುಂಬೆ ಘಾಟಲ್ಲೂ ಸಹಿತ ಫಿಟ್ನೆಸ್ ವರದಿಯಿಂದ ನಾವು ತೊಗೊಳ್ಳಿ ತೊಗೊಂಡಿದ್ದೀವಿ. ಆಲ್ರೆಡಿ ಎನ್ ಎಚ್ ಅವರು ಸುಮಾರು ಮೂರು ಬಾರಿ ಲಾಸ್ಟ್ ವೀಕಲ್ಲೇ ವಿಸಿಟ್ ಮಾಡಿದ್ದಾರೆ. ಅಲ್ಲಿ ಏನು ಮೈನರ್ ಕ್ರ್ಯಾಕ್ಸ್ ಇದೆ ಅಂತ ಹೇಳಿದ್ರು, ಭಾಳ ಹಿಸ್ಟಾರಿಕಲ್ ಓಲ್ಡ್ ಕ್ರ್ಯಾಕ್ಸ್ ಇದೆ, ಅದು ಯಾವುದೂ ಸಮಸ್ಯೆ ಆಗಲ್ಲ ಅಂತಲೇ ಅವರು ವರದಿ ನೀಡಿದ್ದಾರೆ. ಸೊ ಆ ಆ ರೀತಿ ಏನೇ ಸಮಸ್ಯೆ ಆಗದಿದ್ದಾಗ ನಾವು.